ಮೊನ್ನೆ ರಾಘವೇಂದ್ರ ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂಥೇಳಿ, ಟ್ರಾನ್ಸ್ಫರ್ಸು ನಮ್ಮ ಜಿಲ್ಲೆನೂ ಸೇರಿಸಿ ಇಡೀ ರಾಜ್ಯದಲ್ಲಿ ಅಂತೇಳಿ ನಮ್ಮ ಜಿಲ್ಲೆನೂ ಉಲ್ಲೆ ಉಲ್ಲೇಖ ಮಾಡಿದ್ದಾರೆ. ಮೋಸ್ಟ್ಲಿ ಇವರು ಅಪ್ಪರು ಮುಖ್ಯಮಂತ್ರಿಗಳಿದ್ದಾಗ ಅಣ್ಣ ತಮ್ಮ ಇದೇ ಕೆಲಸ ಮಾಡಿದ್ರು ಇರಬೇಕು. ಆ ಚಾಳಿನೇ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದ್ರು ಅವ್ರು ಹೇಳೋದಾದ್ರೆ, ಸುಮ್ಮ ಸುಮ್ಮನೆ ಭಾಷಣ ಮಾಡೋದಾದ್ರೆ, ಅದಕ್ಕೆ ಯಾವುದೇ ಥರದ ಒಂದು ಪ್ರೂಫ್ ಇಲ್ಲದೆ, ಯಾವುದೇ ಥರದ ವಿಚಾರಗಳಿಲ್ಲದೆ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದರೆ, ಮನೆ ರಾಜೇಂದ್ರ ನಿಮ್ಮ ಅಪ್ಪವ್ರು ಯಾಕೆ ಜೈಲಿಗೆ ಹೋದ್ರು ಅಂತ ಹೇಳಿ ನೀವು ಹೇಳಬೇಕಾಗತ್ತೆ. ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ, ಇಲ್ಲಿ ನನ್ನ ಜವಾಬ್ದಾರಿ ಇರ್ತದೆ. ನಾವು ಏನೇ ತೀರ್ಮಾನಗಳನ್ನು ತಗೊಂಡ್ರೂ ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ. ಸರ್ಕಾರ ನಿಮ್ದಲ್ಲ ರಾಘವೇಂದ್ರ, ನೀವು ವಿರೋಧ ಪಕ್ಷದಲ್ಲಿದ್ದೀರಿ. ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿಂಗ್ ಗ್ಲಾಸು ಅಂತ, ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ, ಮಧು ಬಂಗಾರಪ್ಪನು ನಮ್ಮ ಅಪ್ಪನ ಮನೆಯಿಂದ ಏನು ತಂದಿಲ್ಲ. ಇದನ್ನು ಕುತ್ಕೊಂಡು ಯಾವನೂ ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ. ಬಂಗಾರಪ್ಪಾಜಿಯವರು ಯಾವಾಗಲೂ ಕನ್ಸು ಕಟ್ಟಿದ್ರು, ಇವ್ರ ಹಣ ಇವ್ರ ಮನೆಯಿಂದ ತಂದಿಲ್ಲ. ಈಗ ಸಿಗಂದೂರ್ದು ಬ್ರಿಡ್ಜ್ ಹಬ್ಬ ಎಷ್ಟು ವರ್ಷದಿಂದ, ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು, ಯಾಕೆ ನೀವೇ ಮಾಡಿಸಿರೋದು ಆಯಿತು, ನೀವೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ದುಡ್ಡು ಕೊಟ್ರಿ, ನಮ್ಮ ಲೆಕ್ಕ ಕೊಟ್ಟಿದ್ದೀರಾ, ಕೇಳಿದ್ದೀರಾ ನೀವು ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ, ಎಷ್ಟು ನೀವು ಕೇಳಬೇಕಾಗಿತ್ತಂದ್ರೆ ಯೋಗ್ಯತೆ ಇದೆಯಾ ನಿಮಗೆ? ಕುತ್ಕೊಂಡು ಇಲ್ಲಿ ದಂಧೆ ಮಾಡ್ತಾರೆ, ಇದನ್ನ ಏನು ಟ್ರಾನ್ಸ್ಫರ್ ದಂಧೆ, ಅವೆಲ್ಲ ನಿಮಗೆ ಕೆಟ್ಟ ಚಾಳಿ ಇರ್ಬೋದು, ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನು ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯ ಮಟ್ಟದಲ್ಲಿ ಸೋಲಿಸಿದ್ದಾರೆ. ಸುಮ್ಮನೆ ಕುತ್ಕೊಂಡು ಒಂದು ಸರ್ಕಾರದ ಸ್ವೇಚ್ಛಾಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರ ಅವರು, ನಿಲ್ಲಿಸಬೇಕಾಗ್ತದೆ. ಅದನ್ನು ಮತ್ತೆ ನಾವಿನ್ನೂ ಕೆದಕಬೇಕಾಗತ್ತೆ. ಯಾರ್ಯಾರು ಜೈಲಿಗೆ ಹೋದ್ರು, ಯಾಕೆ ಹೋದ್ರು, ಏನೇನು ಕೇಸ್ಗಳಿದ್ದಾವೆ ನಿಮ್ಮ ಮೇಲೆ, ನೀವು ಎಲ್ಲಿಂದ ಎಲ್ಲಿಗೆ ಬಂದ್ರಿ, ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ, ಅದನ್ನೆಲ್ಲದನ್ನೂ ವಿಚಾರ ತೆಗಿಬೇಕಾಗತ್ತೆ. ಅದಕ್ಕೆ ಹುಷಾರಾಗಿರ್ಬೇಕು. ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದ್ರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು. ಈಗಲೂ ಕೂಡ ಮಾಡಿದ್ದಾರೆ ಕೆಲವರಿಗೆ, ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನು, ಅವ್ರನ್ನೆಲ್ಲ ಪಟ್ಟಿಂಗ್ರನ್ನೆಲ್ಲ ಬಿಟ್ಟು ನನ್ನ ಹತ್ರ ಕಳಿಸ್ತಾರೆ, ಹೋಗಿ ಹೇಳ್ರಿ ಹಿಂಗಿಂಗೆ ಕೆಲಸ ಮಾಡಿಸ್ರಿ ಅಂಥೇಳಿ. ಅದನ್ನೆಲ್ಲ ನಾನು ಬಿಚ್ಚಿಡ್ಬೇಕಾಗತ್ತೆ. ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳೆ ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವನಾಗಿ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನನ್ನ ಜಿಲ್ಲೆಯಲ್ಲಿ ಅದನ್ನು ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀನಿ. ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ, ಯಾವುದೇ ಪಕ್ಷದ ವಿರುದ್ಧ ಆಗಲಿ ಪರವಾಗಲಿ ಯಾವತ್ತೂ ಕೂಡ ನಾವು ಮಾಡದವರಲ್ಲ, ನಾವು ಮಾಡೋದಕ್ಕೂ ಹೋಗೋದಿಲ್ಲ. ಇದನ್ನ ನಾನು ರಾಘವೇಂದ್ರ ಅವರಿಗೆ ಹುಷಾರಾಗಿ ಬಂದು ಬಂದಾಗೆಲ್ಲ ಹೇಳೋದು, ಒಂದೊಂದು ವಿಚಾರಗಳನ್ನು ಹೇಳೋದು, ಬ್ರಿಡ್ಜ್ ಮುಂದೆ ಹೋಗಿ ಇಲ್ಲಿಗಲಾಗಿ ಅವರು ಅದೊಂದು ಕೆಟ್ಟ ಅಭ್ಯಾಸ ಇದೆ, ಅವ್ರ ಅಪ್ಪನ ಮನೆಯಿಂದ ತಂದಂಗೆ ಹೋಗೋದು, ಟೇಪ್ ಇವರೇ ಇಟ್ಕೋತಾರೆ, ಇವರೇ ಕಟ್ ಮಾಡ್ತಾರೆ. ಇನ್ನೂ ಅವ್ರಿಗೊಂದು ಕೆಟ್ಟ ಚಾಳಿ, ಅವ್ರಿಗೆ ಇನ್ನೂ ಏನಾಗ್ಬಿಟ್ಟಿದೆ, ಮೋಸ್ಟ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಪ್ಪಂದೇ ಸರ್ಕಾರ, ಬಿ ಜೆ ಪಿದೇ ಸರ್ಕಾರ ಅಂತ ಹೇಳಿ ಅನ್ಕೊಂಡಿರ್ಬೇಕು. ಹುಷಾರಾಗಿರ್ಬೇಕಾಗುತ್ತೆ ಇನ್ಮೇಲೆ ಮಾತಾಡ್ಬೇಕಾದ್ರೆ. ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೇಕಾಗತ್ತೆ. ಅದನ್ನ ನಾನು ಅನಿವಾರ್ಯವಾಗಿ, ಯಾಕಂದ್ರೆ ಮಾಧ್ಯಮದಲ್ಲಿ ಮೊನ್ನೆ ನೋಡಿದೆ ನಾನು, ಶರಾವತಿ ಸಂತ್ರಸ್ತರದ್ದು ಮಧ್ಯಾಹ್ನ ಒಂದ್ ಎರಡು ಮೂರು ಸತಿ ಹೇಳಿದಾರೆ ಅವರು. ಒಂದು ದಿವಸ ಹತ್ತು ಹನ್ನೆರಡು ವರ್ಷನ ಹದಿಮೂರು ವರ್ಷ ಆಯ್ತು, ಇವರಿಂದನೇ ಎಲ್ಲ ಹಾಳು ಮಾಡಿ ಇವ್ರು ಮಾ ಇವರು ಯಡಿಯೂರಪ್ಪ ಅವರು ಅಧಿಕಾರದಲ್ಲಿದ್ದಾಗಲೇ ಎರಡ್ ಸಾವಿರದ ಹನ್ನೆರಡರಲ್ಲಿ ಅನ್ಸುತ್ತೆ, ಅದು ಯಾವ್ದೋ ಒಂದು ಕಾನೂನು ತಂದು ಇವತ್ತೆಲ್ಲ ಓಡಾಡ್ತಾ ಇರೋದು ಅದಕ್ಕೆ. ಪಾಪ ಕಾಗೋಡು ತಿಮ್ಮಪ್ಪ ಅವ್ರು ಕೊಟ್ಟಿರೋದನ್ನ ಬೊಮ್ಮಾಯಿಯವರು ಬಂದು ಹಾಳು ಮಾಡಿದ್ರು, ಅದನ್ನ ಬೊಮ್ಮಾಯಿಯವರು ಹಾಳು ಮಾಡಿದ್ರು. ಅದನ್ನ ಇವಾಗ ನಾನು ಕುತ್ಕೊಂಡು ಅದನ್ನ ಸರಿ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯವರು ಮೊನ್ನೆನೂ ಕೂಡ ಡಿ ಸಿ ಮತ್ತು ಸಿ ಅವ್ರ ಮೀಟಿಂಗ್ಸ್ ಅಲ್ಲಿ ಎರಡು ದಿವಸ ನಡೀತು, ತಮಗೆಲ್ಲ ಗೊತ್ತಿದೆ. ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಬರೀ ಇದೊಂದೇ ಅಲ್ಲ, ಚಕ್ರ ವರಾಹಿ ಎಲ್ಲೆಲ್ಲಿ ಇಡೀ ರಾಜ್ಯದಲ್ಲಿ ಯಾರ್ಯಾರು ರೈತರು ಸಹಕಾರವನ್ನು ಮಾಡಿದ್ದಾರೆ ಸರ್ಕಾರಕ್ಕೆ, ಅವರಿಗೆ ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅಂತಕ್ಕಂಥ ನಿಟ್ಟಿನ ಮೇಲೆ.